Can see the teenagers is there, huh? Teenagers and uh,
ಅಲ್ಲ madam, ಈ ಬೈಬಲ್ ಬೋಧನೆಗಳು ಅದನ್ನ ಏನಕ್ಕೆ ಮಾಡೋಕ್ಕೆ ಬೀದಿಲಿ ಕೊಡಕ್ಕೆ ಹೋಗ್ತಿದ್ದಾರೆ ನೀವಿಲ್ಲಿ?
okay, sir. The moral values.
ನೋಡೋಣ ಒಂಚೂರು.
ಅವರು ಪಾಪ ಗೊತ್ತಿಲ್ಲ, ಅವ್ರು ಯಾರಿಗೋ ನೀವು ಜಾಬ್
ಬುಕ್ ಕೊಡಿ ಒಂದು, ನಾನು ನೋಡ್ತೀನಿ ಅದು. ಕೊಡಿ
No, no,
ಕೊಡಿಸ್ತೀರಾ ಅಂತ
book.
no, no, sir.
ಹೇಳ್ತಾ ಇದ್ದಾರೆ.
Book only book, pamphlet ಕೊಡಿ, ತೊಂದರೆ ಇಲ್ಲ.
Sir, uh, we are giving to, we are giving to people who are interested.
ಒಂದು ಪಾಂಪ್ಲೆಟ್ ಕೊಡಿ. That's why ನನಗೆ ಇಂಟ್ರೆಸ್ಟ್ ಇದೆ, ಕೊಡಿ, ಆಯಿತು ಕೊಡಿ Madam.
No, sir.
Bible ಬೋಧನೆಗಳು, ಬೈಬಲ್ ಸ್ಟಡಿ ಮಾಡಿ, ಆಮೇಲೆ ಮತ್ತೆ ಇನ್ನೂ ಬರ್ತಾ ಇದೆ.
ಬೆಂಗಳೂರಿನಲ್ಲಿ ಇತ್ತೀಚೆಗೆ ಕ್ರೈಸ್ತರ ಮತಾಂತರ ಚಟುವಟಿಕೆ ಬಹುದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ. ಶಾಲಾ ಕ್ರೈಸ್ತ ಕಾನ್ವೆಂಟ್ ಶಾಲೆಗಳ ಮೂಲಕ ಮತಾಂತರ ಒಂದು ಕಡೆ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆಯಲ್ಲಿ ಆಸ್ಪತ್ರೆಗಳ ಮೂಲಕ ಅಮಾಯಕ ಹಿಂದೂಗಳನ್ನು ಚರ್ಚಿಗೆ ಬನ್ನಿ, ಪಾದ್ರಿಗಳನ್ನು ಭೇಟಿ ಮಾಡಿ, ಬಿಷಪ್ಗಳನ್ನು ಭೇಟಿ ಮಾಡಿ, ಯೇಸುವಿಗೆ ಪ್ರಾರ್ಥನೆ ಮಾಡಿ, ನಿಮ್ಮ ಕಾಯಿಲೆ ಗುಣ ಆಗತ್ತೆ ಹೀಗೆ ಹೇಳಿ ಅಮಾಯಕರನ್ನ ಮತಾಂತರ ಮಾಡುವಂಥ ಅನೇಕ ಘಟನೆಗಳು ನಡೀತಾ ಇದೆ. ಇದರ ನಡುವೆ ಈಗ ಡಿಜಿಟಲ್ ಮತಾಂತರ ನಡೀತಾ ಇದೆ. ರಸ್ತೆ ಬದಿಯಲ್ಲಿ ಕ್ರೈಸ್ತ ಮಿಷನರಿ ಮಹಿಳೆಯರು ಅಮಾಯಕ ಹಿಂದೂಗಳಿಗೆ ವಿಸಿಟಿಂಗ್ ಕಾರ್ಡ್ ಕೊಟ್ಟು, ನಿಮಗೆ ಸಮಸ್ಯೆ ಇದೆಯಾ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಕ್ಕೆ ಈ ವಿಸಿಟಿಂಗ್ ಕಾರ್ಡಲ್ಲಿರುವ ವೆಬ್ಸೈಟಿಗೆ ಭೇಟಿ ಕೊಡಿ ಅಂತೇಳಿ ಆ ಕ್ಯೂ ಆರ್ ಕೋಡನ್ನು ಕೊಟ್ಟು ಅಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಬೈಬಲನ್ನು ಓದಿ, ಚರ್ಚಿಗೆ ಬನ್ನಿ, ಹೀಗೆ ಡಿಜಿಟಲ್ ಮೂಲಕ ಮತಾಂತರ ಮಾಡುವಂಥ ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಇದು ಗಂಭೀರವಾದಂಥ ಸಮಸ್ಯೆ ಇದೆ. ನಮ್ಮ ರಾಜ್ಯದಲ್ಲಿ ಮತಾಂತರ ನಿಷೇಧ ಕಾಯ್ದೆ ಇದ್ರೂ ಸಹ ಅಮಾಯಕರನ್ನ ಬೇರೆ ಬೇರೆ ಮಾಧ್ಯಮದಿಂದ ಮತಾಂತರ ಮಾಡಿ ಒಂದು ದೊಡ್ಡ ಒಂದು ಹಿಂದೂ ವಿರೋಧಿ ಷಡ್ಯಂತ್ರ ಜಾಲ ನಡೀತಾ ಇದೆ. ಇದು ಅತ್ಯಂತ ಗಂಭೀರವಾಗಿದ್ದು, ರಾಜ್ಯ ಸರ್ಕಾರ ಏನು ಮತಾಂತರ ನಿಷೇಧ ಕಾಯ್ದೆಯನ್ನು ರಾಜ್ಯದಲ್ಲಿ ಜಾರಿಗೆ ತಂದಿದೆ, ಅದನ್ನು ಕಟ್ಟುನಿಟ್ಟಾಗಿ ಅನುಷ್ಠಾನಕ್ಕೆ ತರಬೇಕು. ಯಾರು ಇದರ ಹಿಂದಿದ್ದಾರೆ, ಯಾರು ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಇದರ ಎಲ್ಲ ಜಾಲವನ್ನು ಭೇದಿಸಬೇಕು ಹೇಳುವ ಆಗ್ರಹವನ್ನು ಹಿಂದೂ ಜನಜಾಗೃತಿ ಸಮಿತಿ ಮಾಡ್ತಾ ಇದೆ.